ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ಸೌಂದರ್ಯ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾವು ಕಹಿ ಇಲ್ಲದ ಹಾಗಲಕಾಯಿ ಪಲ್ಯ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಗುಂಡ್ಗ ಕಟ್ ಮಾಡ್ಕೊಂಡಿಂತ ಹಾಗಲಕಾಯಿ ಉಪ್ಪು ನೀರಲ್ಲಿ ನೆನ್ಸಿಟ್ಟೇವ್ರಿ. ಇವನ್ನ ಬೆಳ್ಳುಳ್ಳಿ ರೀ, ಕರಿಬೇವು ರೀ, ಉಪ್ಪು ರೀ, ಅರಿಶಿನ ರೀ, ಸಾಸಿವೆ ರೀ, ಜೀರಿಗೆ, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಮಿಕ್ಸಿ ಹಾಕೊಂಡಂತ ಒಣ ಕೊಬ್ಬರಿ, ಬೆಲ್ಲ, ಆಮೇಲೆ ಹುಣಸೆ ಹುಳಿ. ಬರ್ರಿ ಹೆಂಗೆ ಮಾಡ್ಕೊಂಬರೋಣ ಅಂತ ಹೇಳಿ ನೋಡೋಣ. ಈಗ ಒಂದು ಪ್ಯಾನ್ನ ಕಾಯಕ್ಕಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದೇವ್ರಿ. ಈಗ ಉಪ್ಪು ನೀರಲ್ಲಿ ನೆನೆಸಿಟ್ಟಂತಹ ಹಾಗಲಕಾಯನ್ನು ತೊಳೆದುಕೊಂಡು ಪ್ಯಾನ್ಗೆ ಹಾಕೋಣ. ಈಗ ರೀ ನಾವು ಈಗ ಕಂದು ಬಣ್ಣಕ್ಕೆ ತಿರುಗು ಮಟ, ಅಂದ್ರ ಹಾಗಲಕಾಯಿ ಸ್ವಲ್ಪ ಹತ್ತು ಮಟ ಹುರ್ಕೊಂಬರೋಣ ಬರ್ರಿ. ನೋಡಿ, ಈ ಕಲರ್ ಬರುವವರೆಗೂ ಹುರ್ಕೊಂಡಿದ್ದೇವ್ರಿ ನಾವು. ಈಗ ಹಾಗಲಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಈಗ ಅದೇ ಪ್ಯಾನ್ಗೆ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ನಂತರ ಸಾಸಿವೆ, ಜೀರಿಗೆ ಹಾಕಿ ಅವು ಚಟಪಟ ಅನ್ನೋ ಮಟ್ಟ ಕರ್ಕೊಂಡ್ರಿ ಸ್ವಲ್ಪ. ಬೆಳ್ಳುಳ್ಳಿ ಹಾಕತ್ತೇವ್ರಿ ಈಗ, ಸಿಡಿತಾವು. ಆಮೇಲೆ ಕರಿಬೇವು ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಕರ್ಕೊಂಡ್ರಿ. ಕರಿದಾದ ನಂತರ ಅರಿಶಿನ, ಖಾರ, ಅಚ್ಚ ಖಾರದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತೇನ್ರಿ ನಾ ಇಲ್ಲಿ. ಸ್ವಲ್ಪ ಗರಂ ಮಸಾಲ ಹಾಕಿ ಎಲ್ಲ ಕರಿಯೋನ್ರಿ, ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಒಣ ಕೊಬ್ಬರಿ ಪುಡಿಯನ್ನು ಹಾಕೊಳತೇನ್ರಿ ನಾನು. ಆಮೇಲೆ ಸ್ವಲ್ಪ ಬೆಲ್ಲ. ಬೆಲ್ಲ ಮತ್ತು ಒಣ ಕೊಬ್ಬರಿ ಪುಡಿಯಿಂದ ಕಹಿ ಕಡಿಮೆ ಆಗತ್ರಿ. ಹುಳಿ, ಹುಣಸೆ ಹಣ್ಣಿನ ಹುಳಿ, ಹುಣಸೆ ಹಣ್ಣಿನ ಹುಳಿ, ಬೆಲ್ಲ, ಒಣ ಕೊಬ್ಬರಿ ಮತ್ತು ಹುಣಸೆ ಹಣ್ಣಿನ ಹುಳಿ ಹಾಕೋದ್ರಿಂದ ಕಹಿ ಮಾಯವಾಗತ್ರಿ. ಸ್ವಲ್ಪನೂ ಕಹಿ ಇರಂಗಿಲ್ಲ. ಹಾಗಲಕಾಯಿ ಪಲ್ಯ ಅಷ್ಟು ಟೇಸ್ಟಿ ಆಗಿರ್ತೈತಿ. ಈಗ ಹುರಿದಿಟ್ಕೊಂಡಂತ ಹಾಗಲಕಾಯಿ ಹಾಕತೇನ್ರಿ ನಾನು. ಇದಕ್ಕೆ ಬೇಕಂದ್ರ ಸ್ವಲ್ಪ ಶೇಂಗಾ ಕಾಳಿನ ಪುಡಿನೂ ಹಾಕೋಬೋದ್ರಿ.
ಮಸ್ತ್ ಆಗಿರ್ತೈತ್ರಿ. ಈಗ ಹಾಗಲಕಾಯಿ ತಿನ್ನಂಗಿಲ್ಲ, ಭಾಳ ಕಹಿ. ಒಬ್ಬೊಬ್ಬರಂತೂ ಮನೆಗೆ ತರಂಗಿಲ್ರಿ ಹಾಗಲಕಾಯಿ ಕಹಿ ಭಾಳ ಅಂತ ಹೇಳಿ. ಈ ರೀತಿ ಮಾಡ್ಕೊಂಡ್ ತಿಂದ್ರ ಸಣ್ಣ ಮಕ್ಕಳು ಸಮೇತ ತಿಂತಾರ್ರಿ, ಅಷ್ಟು ಟೇಸ್ಟಿ ಆಗಿರ್ತೈತ್ರಿ ಇದು ಹಾಗಲಕಾಯಿ. ಒಮ್ಮೆ ಟ್ರೈ ಮಾಡಿ ನೋಡ್ರಿ ನೀವು. ಸ್ವಲ್ಪ ನೀರ್ ಹಾಕೊಳತ್ತೇವ್ರಿ, ಅಂದ್ರ ಕುದಿಯಾಕ. ಆಮೇಲೆ ಸ್ವಲ್ಪ ಶೇಂಗಾ ಕಾಳಿನ ಪುಡಿ ಹಾಕೊಳತ್ತೇವ್ರಿ ಇಲ್ಲಿ. ಹಾಗಲಕಾಯಿ ಪಲ್ಯ ತಿನ್ನೋದ್ರಿಂದ ನಮ್ಮ BP ಮತ್ತು ಶುಗರ್ ಕಂಟ್ರೋಲ್ ಬರ್ತೈತ್ರಿ. ಎಷ್ಟ ಹೈ ಇದ್ರೂ ಕಂಟ್ರೋಲಿಗೆ ಬರ್ತೈತ್ರಿ. ನ್ಯಾಚುರಲ್ ಆಗಿ ಕಂಟ್ರೋಲ್ ತಗೋಬೋದ್ರಿ ನಾವ. ಮತ್ತ ನಮ್ ದೇಹದಾಗ ಒಂದ್ ಅಂಗ ಕಾಯ್ದಿರ್ತೈತ್ರಿ ಹಾಗಲಕಾಯಿಗೆ. ಒಂದ ಕರುಳ ಹಾಗಲಕಾಯಿ ಪಲ್ಯಗೋಸ್ಕರ ಕಾಯ್ತಿರ್ತಂತ ನಮ್ ಹಿರಿಯರ್ ಹೇಳ್ತಾರ್ರಿ. ಮತ್ ಘಮ ಘಮ ಅನ್ನತೈತ್ರಿ ಹಾಗಲಕಾಯಿ. ಸ್ವಲ್ಪ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರಿ ಇದನ್ನ. ಸ್ವಲ್ಪ ಹೊತ್ತ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರಿ. ನೋಡ್ರಿ, ಕುದಿಯಾಕ ಸ್ಟಾರ್ಟ್ ಆಗೈತಿ. ಸ್ವಲ್ಪ ಹೊತ್ತು ಕುದಿಸ್ಕೊಂಡ ಬಂದ ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದ್ರಿ ಇದು. ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಅಷ್ಟರೊಳಗ ನಮ್ಮ ಸೌಂದರ್ಯ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಬಟನನ್ನು ಒತ್ತಿರಿ. ಕಂಪ್ಲೀಟಾಗಿ ರೆಡಿ ಆಯ್ತಿದು. ಬನ್ನಿ, ಒಂದು ಬೌಲಿಗೆ ಸರ್ವ್ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ನೋಡಿ, ನಾವೊಂದೀಗ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೇವ್ರಿ. ಇದೆ ಈ ಹಾಗಲಕಾಯಿ, ಕಹಿ ಇಲ್ಲದ ಹಾಗಲಕಾಯಿ ಪಲ್ಯನ ಅನ್ನದ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು, ರೊಟ್ಟಿ ಜೊತೆನೂ ತಿನ್ಬೋದು ರೀ. ಯಾವುದ್ರ ಜೊತೆ ತಿಂದ್ರೂ ಒಟ್ಟ ಕಹಿ ಅನ್ಸಂಗಿಲ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಸೂಪರ್ ಆಗೈತ್ರಿ. ಧನ್ಯವಾದಗಳು.